ಬೆಳಗಿನ ಶುಭೋದಯಗಳು.
Okay bro, ಮತ್ತೆ ಸಿಗೋಣ.
okay bro, ಸಿಗೋಣ ಬ್ರೋ. ಏನೋ ಬ್ರೋದ, ಮತ್ತೆ ಪೊನ್ನಂಪೇಟೆಗೆ ಬಂದಿದ್ದೀವಿ. ಪೊನ್ನಂಪೇಟೆ ಚೆನ್ನಾಗಿದೆ, ಬಟ್ ಎಲ್ಲ ಹಳೆಯ ಕಾಲದ ಮನೆಗಳು. ನಾನು ಹೇಳ್ದಂಗೆ ಇದೇ ಒಂಥರ ಚೆನ್ನಾಗಿ ಕಾಣಿಸ್ತದೆ, ಲುಕ್ ಕೊಡ್ತದೆ. ನಮ್ಮ ಜನರಲ್ ಕರಿಯಪ್ಪನವರ ಸ್ಟ್ಯಾಚ್ಯೂ ಇದು. ಫಸ್ಟು ಟೈಮು ಮಡಿಕೇರಿಲಿ ಗಾಡಿನ ಓಡಿಸ್ತಾ ಇರೋದು. ನೋಡಪ್ಪ, ಲೈವ್ ಆಗಿ ರೀಲ್ಸು ಇವಾಗ ನೋಡ್ತಾ ಇದ್ವಿ. ಬೆಳಗಿನ ಶುಭೋದಯಗಳು. ಇವತ್ತಿನ ದಿನಾಂಕ ಬಂದು 13, ಸೋಮವಾರ, ಯಾವತ್ತು ಗುರುವಾರ. ನಾವು ಶ್ರೀಮಂಗಳ ಅನ್ನೋ ಊರಲ್ಲಿದ್ದೀವಿ, ನಮ್ಮ ದೀಪಕ್ ಅವರ ಮನೆಯಲ್ಲಿ. ಸೊ ಇಲ್ಲಿ ನಾವು ಸುತ್ತ ಕಾಫಿ ತೋಟಗಳಿದೆ. ಒಂದು ವಾಕಿಂಗ್ ಅಂತ ಬಂದು ಇದು ಒಂದು ಪರಿಸರದ ಮಧ್ಯೆ ಈ ಥರ ವಾಕಿಂಗ್ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಮುದ. ನೋಡಿ, ಮಳೆಯಲ್ಲಿ ಇದೇ ರೋಡಲ್ಲಿ ಹೋಗಿದ್ದು, ಒಳ್ಳೆ ಚೆನ್ನಾಗಿತ್ತು ಅವ್ರ ಆಫ್ ರೋಡ್ ಎಕ್ಸ್ಪೀರಿಯನ್ಸ್. ನಾವು ಬೆಳಗ್ಗೆ ಬಂದರೆ ಒಳ್ಳೆ ಚೆನ್ನಾಗಿರೋದು, ಬೆಳಗ್ಗೆ ಮಳೆ ಬಂದಿದ್ರೆ. ರಾತ್ರಿನೂ ಚೆನ್ನಾಗಿತ್ತು, ಬಟ್ ಗೊತ್ತಾಗಲಿಲ್ಲ ಅಷ್ಟೇ ಈ ಥರ ಎಲ್ಲ ಇದೆ ಅಂತ. ಸ್ನೇಹಿತರೆ, ಇವಾಗ ಸುದೀಪ್ ಅವರು ಅವರ ಮನೆಗೆ ಹೋಗ್ತಾ ಇದ್ದಾರೆ. ಏನೋ ಸ್ವಲ್ಪ ಅರ್ಜೆಂಟ್ ಕೆಲಸದಿಂದ ಕಾರಣ ಮನೆ ಕಡೆ ಪಯಣ ಬೆಳೆಸ್ತಾ ಇದ್ದಾರೆ. ನಾವು ಪ್ಲೇಸ್ಗಳನ್ನ ನೋಡಿಕೊಂಡು ಮಡಿಕೇರಿ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡ್ಬೇಕು, ಆಮೇಲೆ ಅಪ್ಡೇಟ್ ಮಾಡ್ತೀನಿ ಮತ್ತೆ ನಿಮಗೆ.
Okay bro, ಮತ್ತೆ ಸಿಗೋಣ.
okay bro, ಸಿಗೋಣ.
ಬಾಯ್.
ಆಯಿತು, ಬಾಯ್, ಹುಷಾರು.
ಹಾಂ ಹಾಂ, ಓಕೆ ಬ್ರೋ.
ಅಲ್ಲೇ ಹೋಗಿದ್ರು ನೋಡ್ಕೊಂಡು.
ಹಾಂ,
Thanks for coming.
Bye bye.
Bye bro.
ಹಾಂ, ಅಲ್ಲ, ಐದು ಬಾಕ್ಸ್ ಬೇಕು ಬ್ರೋ. ಅದನ್ನ ಇದು ಮಾಡಿ ಸ್ವಲ್ಪ ಬೆಂಡ್ ಮಾಡಿ ಎಲ್ಲನೂ. ಓ, ಸೊಂಟ ಇಟ್ಕೊಂಡು ಬ್ರೋ, ಏನೋ ಬ್ರೋದ, ಸಿಗೋಣ ಮತ್ತೆ.
Bye bye. Happy time.
Phone ಮಾಡ್ತೀನಿ. ದಿನ ನಿಜವಾಗ್ಲೂ ಅದ್ಭುತವಾಗಿತ್ತು. ಒಂಥರ ಆಫ್ ರೋಡು ಮಾಡ್ದೋ, ಬೆಳಗ್ಗೆ ಬಿಸಿಲಲ್ಲೂ ಒಣಗ್ದೋ, ನೈಟು <laughs> ಮಳೇಲಿ ನೆಂದೋ, ಚೆನ್ನಾಗಿತ್ತು. ಅಲ್ಲಿ ನೋಡಿ ಬರೋದು ಯಾವ ಥರ ಹೋಗಿದೆ ಮೋಡ, ಸಖತ್ತಾಗಿದೆ ನೋಡಿ. ಡಿಫ್ರೆಂಟ್ ಮೋಡಗಳು ಎಲ್ಲ ಪಾಸ್ ಆಗ್ತಾ ಇದೆ. ಓಕೆ ಬ್ರೋ, ಸಿಗೋಣ ಮತ್ತೆ. Okay, last.
ಇವಾಗ ಆವಾಗಲೇ ನಮ್ಮ ಸೂರ್ಯದೇವ ಕೆಂಗಣನ್ನ ಕೆಕ್ಕರಿಸಿ ಬಿಡ್ತಾ ಇದ್ದಾನೆ. ಈಗ ನೋಡ್ಬೋದು, ಇಲ್ಲಿ ನಾವು ರಾತ್ರಿ ಇದೇ ರೋಡಲ್ಲಿ ಬಂದಿದ್ದು. ಫುಲ್ಲು ಏನಿತ್ತು, ಫುಲ್ಲು ಮಳೆ ನೀರು ಫುಲ್ಲು ಹರಿತಾಯ್ತು, ಒಳ್ಳೆ ಕಾಲುವೆ ಹರಿದಂಗೆ ಹರಿತಾಯ್ತು. ನಾನು ನಿಜವಾಗ್ಲೂ ನೆನ್ನೆ ಇದನ್ನ ತಾರ್ ರೋಡ್ ಅನ್ಕೊಂಬಿಟ್ಟಿದೆ, ಗಟ್ಟಿ ಇತ್ತು ನೆಲ, ಸೊ ಅದರಿಂದ ತಾರ್ ರೋಡ್ ಅನ್ಕೊಂಡಿದ್ದೆ. ಬಟ್ ಇದು ನೋಡಿದ್ರೆ ಫುಲ್ಲು ಮಣ್ಣು ರೋಡು. ಇವಾಗ ನಾವು ಬಂದಿದ್ದೀವಿ ಶ್ರೀಮಂಗಳ ಟೌನ್ಗೆ. ಟೌನ್ ಅಂತಂದ್ರೆ ಮಾಮೂಲಿ ಸೆಂಟ್ರು. ಸೊಂಟ ನೋವು ಬಿಡೋದು ಗುರು, ಯಾಕೋ ಗೊತ್ತಿಲ್ಲ. ಏನು ಜಾಸ್ತಿ ನೆನ್ನೆ ಕುದುಕ್ಲಲ್ಲಿ ಓಡಿಸ್ಬಿಟ್ಟು ಅದಕ್ಕೇನಾದರೂ ಬಂತಾ ಇಲ್ಲ. ಬಿಸಿಲು ಅವಾಗ ಸ್ಟಾರ್ಟ್ ಆಗಿದೆ ಹೊಡೆಯೋಕ್ಕೆ. ಇವಾಗ ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂತಂದರೆ, ಮಡಿಕೇರಿ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ಮಾಮ ಇದಿದೆಯಲ್ಲ, ಅದೇನದು ವ್ಯೂ ಪಾಯಿಂಟು, ರಾಜಾ ಸೈಟು, ಅದಕ್ಕೊಂದು ಭೇಟಿ ಮಾಡಿಕೊಂಡು ಏನಾದರೂ ಬೇರೆ ಅಬ್ಬೆ ಫಾಲ್ಸ್ ಏನಾದರೂ ಹತ್ರ ಇದ್ದರೆ ಅಲ್ಲಿಗೆ ಹೊರಟು ಬರ್ತೀನಿ. ಇವಾಗಲೂ ಇಲ್ಲಿ ಇವಾಗ ಗಾಡಿ ಓಡಿಸ್ತಾ ಇರೋದು ಬೇಸಿಗೆ ಅನಿಸ್ತಾನೆ ಇಲ್ಲ, ಯಾವುದೋ ರೈನಿ ಸೀಸನಲ್ಲಿ ಗಾಡಿ ಓಡಿಸ್ದಂಗೆ ಅನಿಸ್ತಾ ಇದೆ. ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡೋಣ, ನೆಟ್ವರ್ಕ್ ಇದ್ರೆ ಸಾಕು. ಅಪ್ಪ ಮೇಡಮ್ 300ಕ್ಕೆ ಮಾಡಿ, 300 300. ಇಲ್ಲೆಷ್ಟು? 104. ಓಹೋ, ನಾರ್ಮಲ್ ಪೆಟ್ರೋಲಾ? 2 ರೂಪಾಯಿ ಜಾಸ್ತಿ. ತಣ್ಣನೆ ಗಾಳಿ ಬೀಸ್ತಾ ಇದೆ, ಚೆನ್ನಾಗಿ ವಾತಾವರಣ. ಈ ಮಳೆ ಬಂದಿರೋದಕ್ಕೆ ಸಗದಾಗಿ ಕಾಣಿಸ್ತಾ ಇದೆ. ಇವಾಗ ನಮ್ಮ ಮಾದೇಶ್ವರನ ಸಾಂಗ್ನ ಹಾಕೊಂಡು ನೋಡೋಣ. Day start with Madeshwara song is a blissful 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 ಎಲ್ಲ ಎಲ್ಲ. ಇವಾಗ ಮತ್ತೆ ಪೊನ್ನಂಪೇಟೆಗೆ ಬಂದಿದ್ದೀವಿ. ಪೊನ್ನಂಪೇಟೆ ತಾಲೂಕು ಅಂತ ಗುರು, ತಾಲೂಕು ಕೇಂದ್ರ. ನೋಡಿದ್ರೆ ಕಮಲಯ್ಯ ಎಲ್ಲದ್ಲ ನೋಡಿದ್ರೆ ಗೋಣಿಕೊಪ್ಪನೇ ಒಳ್ಳೆ ಸಿಟಿ ಹಂಗೆ ದೊಡ್ಡದಾಗಿದೆ. ಪೊನ್ನಂಪೇಟೆ ಚೆನ್ನಾಗಿದೆ, ಬಟ್ ಎಲ್ಲ ಹಳೆಯ ಕಾಲದ ಮನೆಗಳು. ನಾನು ಹೇಳ್ದಂಗೆ ಇದೇ ಒಂಥರ ಚೆನ್ನಾಗಿ ಕಾಣಿಸ್ತದೆ, ಲುಕ್ ಕೊಡ್ತದೆ ಒಂದು ಊರಿಗೆ. ಅದು ಈ ಮಲೆನಾಡು ಮಡಿಕೇರಿ ಸೈಡ್ ಮನೆಗಳಿಗೆ ಅದೇ ಲುಕ್ಕು. ಇಲ್ಲಿ ಯಾವುದೋ ಇದೆ ಹೋಟೆಲ್ ಪುಷ್ಪ ವೆಜ್ ಅಂತ, ನೋಡೋಣ ಬನ್ನಿ. ಪೊನ್ನಂಪೇಟೆಯಲ್ಲಿ ತಿಂಡಿನ ಮಾಡಿಕೊಂಡು ಮುಂದುವರಿತಾ ಇದೀವಿ. ಇವಾಗ ಮಡಿಕೇರಿ ಕಡೆ ನಮ್ಮ ಪಯಣ. ಗೋಣಿಕೊಪ್ಪದಲ್ಲಿ ಲೆಫ್ಟ್ ತಗೊಂಡಾಗ ಈ ರೂಟ್ ಬರ್ತಾ ಇದೆ. ಪಾಲಿ ಬೆಟ್ಟಕ್ಕೆ ಹೋಗೋ ರೋಡ್ ಇದು. ಇಲ್ಲಿ ಹತ್ತೂರು ಅನ್ನೋ ಊರು.
ಅಮ್ಮತಿ ಅನ್ನೋ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಈ ಕಡೆ ಹೋಗಬೇಕು, ಎಲ್ಲ ಆ ಕಡೆ ಆ ಕಡೆ ಆ ಕಡೆ. ಯಾವುದು ಮೂರ್ನಾಡು ಅನ್ನೋ ಊರು. ಇದಾದ ರೋಡು ಅಲ್ಲಿ ಹೆಂಗೋ 2 ಲೈನ್ ಹೈವೇನೇ ಇತ್ತು ಚೆನ್ನಾಗಿ. ನಾನು ಅದೇ ಅನ್ಕೊಂಡು ಖುಷಿಯಾಗಿದ್ದೆ. ಅದೆಲ್ಲ ಕಣಪ್ಪ ಕಮ್ ಟು ರಿಯಾಲಿಟಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದದೆ ನೋಡಿ. ಇಲ್ಲಿ ಕೊಣಗೇರಿ ಹತ್ರ ಬಂದಿದ್ದೀವಿ, ಒಂದು ಬ್ರಿಡ್ಜ್ ಇದೆ, ಕಾವೇರಿ ನದಿ ಹರಿತಾ ಇದೆ. ಈ ಕಡೆ ಏನಿದೆ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಫ್ಲೋ ಇದ್ರೆ ಮತ್ತೆ ಇವಾಗಲೇ ನೋಡಿ, ಇವಾಗಲೂ ಚೆನ್ನಾಗಿದೆ ಫುಲ್ ಹಸ್ರಾಗಿ. ಫ್ಲೋ ಇದ್ರಂತೂ ಇನ್ನೂ ಅದ್ಭುತ. ಆಗತ್ತೂರು ಅನ್ನೋ ಊರಲ್ಲಿದ್ದೀವಿ. ಇನ್ನು ಮಡಿಕೇರಿ ಇಲ್ಲಿಂದ ನಮಗೆ ಒಂದು 8 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಓಹೋ, ಅಲ್ಲಿ ನೋಡು, ಇವನು ಅಲ್ಲೂ ಆ ವೆಡಲು ಸೈಡ್ ಹೊಡ್ಯೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಕಣಪ್ಪ ನಮ್ಮ KSRTC ಅವರು. ಮಡಿಕೇರಿ ಸ್ಟ್ರೈಟ್ ಮೇಕ್. ಇವಾಗ ಮೇಕೇರಿ ಅನ್ನೋ ಊರಲ್ಲಿದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ. ಸ್ವಲ್ಪ ಏನ ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡ್ಕೋಬೇಕು. ಸೊ ಅದಕ್ಕೆ ನಿಲ್ಲಿಸ್ಕೊಂಡು ಸ್ವಲ್ಪ ರೆಸ್ಟ್ ತಗೋತಾ ಇದ್ದೀನಿ. ಒಂದು 60 ಕಿಲೋಮೀಟರ್ ಕಂಟಿನ್ಯೂಸ್ ಆಗ್ಬಿಡಿದೆ, ರೆಸ್ಟ್ ತಗೋಬೇಕು ಇವಾಗ. ಹೋಗಿ ಬಂದು ಹೋಗಿ ಬಂದು ಸಿಗಾಕೊಳಂಗೆ. ನಮ್ಮ ಜನರಲ್ ಕರಿಯಪ್ಪನವರ ಸ್ಟ್ಯಾಚ್ಯೂ ಇದು. ಏನೋ ಇದು ಇಷ್ಟೊಂದು ಬ್ಯುಸಿ ಸ್ಟ್ರೀಟ್ ಇದು. ಫಸ್ಟು ಟೈಮು ಮಡಿಕೇರಿಲಿ ಗಾಡಿನ ಓಡಿಸ್ತಾ ಇರೋದು. ಮಡಿಕೇರಿಗೆ ಬಂದಿರೋದು ಇದು ಎರಡನೇ ಬಾರಿ ಅಷ್ಟೇ. ಮೋಸ್ಟ್ಲಿ ಇದೇ ಇರಬೇಕು.
Then your destination will be on the left.
ಇದೇನೇ ಗುರು, ಇಲ್ಲ ಹಾಕ್ಬಿಡೋದು ಅತ್ತಿಗೆ. ವಿಸಿಟ್ ಜನ್ ತಮ್ಮಯ್ಯ. ಎಲ್ಲ ಫುಲ್ಲು ಕಾಲೇಜವ್ರು ಬಂದಿದ್ದಾರೆ ನೋಡಿ, ಎಲ್ಲ ಸ್ಪ್ರಿಂಕಲ್ ಹಾಕ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು. ಅವರ ಹಸಿರಿದೆ ಎಲ್ಲ ಕಡೆನೂ. ಜನಗಳು ಸುಮಾರಾಗಿದ್ದಾರೆ ವೀಕ್ ಡೇಸ್ ಆದ್ರೂ. ಇಲ್ಲಿ ನೋಡಿ ಅನಾಕೊಂಡ ನೋಡಪ್ಪ, ಲೈವ್ ಆಗಿ ರೀಲ್ಸು ಇವಾಗ ನೋಡ್ತಾ ಇದ್ವಿ.